ಲೈಫಲ್ಲಿ ಪ್ರಾಪರ್ ಪ್ಲ್ಯಾನ್ ಇಲ್ಲದೆ ಏನನ್ನ ಮಾಡಿದರೂ ಕೂಡ ನಾವಲ್ಲಿ ಫೇಲ್ಯೂರನ್ನು ಕಾಣ್ತೀವಿ. ಅದೇ ರೀತಿ ಟ್ರೇಡಿಂಗಲ್ಲಿ ಕೂಡ ಅಷ್ಟೇ, ಒಂದು ಪ್ರಾಪರಾದ ಟ್ರೇಡಿಂಗ್ ಪ್ಲ್ಯಾನ್ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಇಲ್ಲದೆ ನಾವು ಟ್ರೇಡನ್ನು ಮಾಡಿದಾಗ ಅಲ್ಲಿ ನಾವು ಲಾಸನ್ನು ಮಾಡ್ಕೊಳ್ತೀವಿ. ನೀವು ಟ್ರೇಡಿಂಗಲ್ಲಿ ಮಾಡ್ಕೊಂಡಂಥ ಲಾಸ್ಗೆ ಇದೇ ದೊಡ್ಡ ಕಾರಣ ಆಗಿರುತ್ತೆ, ಒಂದು ಪ್ರಾಪರ್ ಟ್ರೇಡಿಂಗ್ ಪ್ಲ್ಯಾನ್ ಅಥವಾ ಟ್ರೇಡಿಂಗ್ ಸಿಸ್ಟಮ್ ಇಲ್ಲದೆ ಟ್ರೇಡನ್ನು ಮಾಡಿರೋದಾಗಿರುತ್ತೆ. ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡುವಂಥ ಮೆಥಡನ್ನು ನೀವು ಫಾಲೋ ಮಾಡೋದ್ರ ಮೂಲಕ ಒಂದು ಪ್ರಾಪರ್ ಆದ ಟ್ರೇಡಿಂಗ್ ಪ್ಲ್ಯಾನನ್ನು ಡೆವಲಪ್ ಮಾಡಿಕೊಂಡು ಅದನ್ನು ನಿಮ್ಮ ಟ್ರೇಡಿಂಗ್ನಲ್ಲಿ ಅಳವಡಿಸಿಕೊಂಡು ಪ್ರಾಫಿಟೇಬಲ್ ಟ್ರೇಡರ್ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗಿದ್ರೆ ಟ್ರೇಡಿಂಗ್ ಸಿಸ್ಟಮ್ ಅಂದರೆ ಏನು, ಅದನ್ನು ಯಾವ ರೀತಿ ಡೆವಲಪ್ ಮಾಡೋದು ಎನ್ನುವಂಥ A to Z ಡೀಟೇಲನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗಿದ್ರೆ ಟ್ರೇಡಿಂಗ್ ಸಿಸ್ಟಮ್ ಅಂದ್ರೇನು? ಟ್ರೇಡಿಂಗ್ ಸಿಸ್ಟಮ್ ಅಂತ ಹೇಳಿದ್ರೆ ನಾವು ಟ್ರೇಡ್ ಮಾಡಲಿಕ್ಕೆ ಇರುವಂಥ ಒಂದು ರೋಡ್ ಮ್ಯಾಪ್ ಆಗುತ್ತೆ. ನಾವು ಯಾವಾಗ ಟ್ರೇಡನ್ನು ತೆಗೆದುಕೊಳ್ಬೇಕು, ಯಾಕೆ ಟ್ರೇಡನ್ನು ತೆಗೆದುಕೊಳ್ಬೇಕು, ಆ ಟ್ರೇಡನ್ನು ತೆಗೆದುಕೊಂಡಾಗ ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಅಲ್ಲಿ ಯಾವ ರೀತಿ ಆ ಟ್ರೇಡಿಂದ ಹೊರಗೆ ಬರಬೇಕು ಎನ್ನುವಂಥ ಕಂಪ್ಲೀಟ್ ಆದ ರೂಲ್ಸನ್ನು ಹೊಂದಿರುವಂಥ ಒಂದು ಮೆಥಡನ್ನು ನಾವು ಟ್ರೇಡಿಂಗ್ ಸಿಸ್ಟಮ್ ಅಥವಾ ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಕರಿತೀವಿ. ಸೊ ಇದಿಲ್ಲದೆ ನೀವು ಟ್ರೇಡ್ಗೆ ಎಂಟ್ರ್ ಆದಾಗ, ರ್ಯಾಂಡಮ್ ಆಗಿ ಯಾವುದೊಂದು ಟ್ರೇಡನ್ನು ಮಾಡಿದಾಗ ಅಲ್ಲಿ ನೀವು ಲಾಸನ್ನು ಮಾಡ್ಕೊಳ್ತೀರಿ. ಯಾಕೆ ಕೇಳಿದರೆ ಅಲ್ಲಿ ನಿಮಗೆ ಏನು ಮಾಡಬೇಕು ಅನ್ನೋದೊಂದು ಕ್ಲಾರಿಟಿ ಇರೋದಿಲ್ಲ. ಸೊ ಹಾಗಿದ್ರೆ ಈ ಟ್ರೇಡಿಂಗ್ ಸಿಸ್ಟಮನ್ನು ಯಾವ ರೀತಿ ಡೆವಲಪ್ ಮಾಡೋದು ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಏನನ್ನ ಟ್ರೇಡ್ ಮಾಡ್ತೀರಿ ಅನ್ನೋದನ್ನು ಡಿಸೈಡ್ ಮಾಡಬೇಕಾಗತ್ತೆ. ನಮಗೆ ಟ್ರೇಡ್ ಮಾಡಲಿಕ್ಕೆ ಸ್ಟಾಕ್ಸ್ ಇದೆ, ಫ್ಯೂಚರ್ಸ್ ಇದೆ, ಆಪ್ಷನ್ಸ್ ಇದೆ. ಇದರಲ್ಲಿ ಯಾವುದನ್ನು ನಾವು ಟ್ರೇಡ್ ಮಾಡ್ತೀವಿ ಅನ್ನೋದನ್ನು ಡಿಸೈಡ್ ಮಾಡಬೇಕಾಗತ್ತೆ. ಸ್ಟಾಕ್ಸಲ್ಲಿ ಟ್ರೇಡ್ ಮಾಡಿದ ಹಾಗೆ ಆಪ್ಷನಲ್ಲಿ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಒಂದಷ್ಟು ಮೆಥಡ್ಗಳನ್ನು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ರಿಸ್ಕ್ ಮ್ಯಾನೇಜ್ಮೆಂಟ್ ಮೆಥಡ್ ಇರ್ಬೋದು, ಟ್ರೇಡ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅದನ್ನು ನಾವು ಸ್ವಲ್ಪ ಚೇಂಜ್ ಮಾಡಬೇಕಾಗತ್ತೆ ಅಥವಾ ಟ್ವೀಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕನುಗುಣವಾಗಿ ನಾವು ನಮ್ಮ ಟ್ರೇಡಿಂಗ್ ಸಿಸ್ಟಮನ್ನು ಡಿಸೈನ್ ಮಾಡಲಿಕ್ಕೆ ಆಗುವಂಥದ್ದು. ಸೊ ಹಾಗಾಗಿ ಮೊದಲು ನೀವು ಯಾವುದನ್ನು ಟ್ರೇಡ್ ಮಾಡ್ತೀರಿ, ಯಾವ ಇನ್ಸ್ಟ್ರೂಮೆಂಟನ್ನು ಟ್ರೇಡ್ ಮಾಡ್ತೀರಿ ಅನ್ನೋದನ್ನು ಡಿಸೈಡ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಮೊದಲನೇ ಸ್ಟೆಪ್ಸ್ ನೀವು ಯಾವ ಇನ್ಸ್ಟ್ರೂಮೆಂಟನ್ನು ಟ್ರೇಡ್ ಮಾಡ್ತೀರಿ ಅನ್ನೋದನ್ನು ಡಿಸೈಡ್ ಮಾಡುವಂಥದ್ದು. ಸೊ ಇದನ್ನು ನೀವು ಈಸಿಯಾಗಿ ಡಿಸೈಡ್ ಮಾಡ್ಬೋದು. ಸೊ ನೆಕ್ಸ್ಟ್ ಸ್ಟೆಪ್ ಏನಿದೆ, ನೀವು ಯಾವ ಟೈಮ್ ಫ್ರೇಮನ್ನು ಟ್ರೇಡ್ ಮಾಡ್ತೀರಿ. ನಾವು ಇಂಟ್ರಾಡೇ ಟ್ರೇಡಿಂಗನ್ನು ಮಾಡ್ಬೋದು, ಸ್ವಿಂಗ್ ಟ್ರೇಡಿಂಗನ್ನು ಮಾಡ್ಬೋದು, ಪೊಸಿಷನಲ್ ಅಥವಾ ಶಾರ್ಟ್ ಟರ್ಮ್ ಟ್ರೇಡಿಂಗನ್ನು ಮಾಡ್ಬೋದು. ಸೊ ಈ ಎಲ್ಲವುದಕ್ಕೂ ಬೇರೆ ಬೇರೆ ರೀತಿಯ ಟ್ರೇಡ್ ಮ್ಯಾನೇಜ್ಮೆಂಟ್, ರಿಸ್ಕ್ ಮ್ಯಾನೇಜ್ಮೆಂಟನ್ನು ನಾವು ಮಾಡಬೇಕಾಗತ್ತೆ. ಇಂಟ್ರಾಡೇ ಮಾಡಿದ ರೀತಿಯಲ್ಲೇ ನಾವು ಪೊಸಿಷನಲಲ್ಲಿ ಟ್ರೇಡ್ ಮ್ಯಾನೇಜ್ಮೆಂಟ್ ಅಥವಾ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡ್ತೀವಿ ಅಂತ ಹೇಳಿ ಆಗೋದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ನಾವು ಟೈಮ್ ಫ್ರೇಮನ್ನು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಮೊದಲು ಇನ್ಸ್ಟ್ರೂಮೆಂಟ್, ನೆಕ್ಸ್ಟ್ ಟೈಮ್ ಫ್ರೇಮ್, ಇದು ಎರಡು ಡಿಸೈಡ್ ಆದ ನಂತರ ಮೂರನೇದು ಟ್ರೇಡ್ ಲಾಜಿಕ್ ಅಥವಾ ಸ್ಟ್ರಾಟಜಿ ಲಾಜಿಕ್ ಅಂತ ಕರಿತೀವಿ. ಸೊ ನಾವು ಯಾವಾಗ ಎಂಟ್ರಿ ಆಗಬೇಕು, ಯಾಕೆ ಎಂಟ್ರಿ ಆಗಬೇಕು, ಎಂಟ್ರಿ ಆದ ನಂತರ ಯಾವ ರೀತಿ ಆ ಟ್ರೇಡನ್ನು ಮ್ಯಾನೇಜ್ ಮಾಡಬೇಕು, ಯಾವ ರೀತಿ ಎಕ್ಸಿಟ್ ಆಗಬೇಕು, ಇದು ಇರುವಂಥ ಮೇಯ್ನ್ ಪಾರ್ಟ್ ಯಾವುದೊಂದು ಟ್ರೇಡಿಂಗ್ ಸಿಸ್ಟಮ್ನ ಮೇಯ್ನ್ ಪಾರ್ಟ್ ಆಗುತ್ತೆ. ಸೊ ಮೊದಲನೇದಾಗಿ ಟ್ರೇಡ್ ಎಂಟ್ರಿ. ಸೊ ಯಾವುದೊಂದು ಟ್ರೇಡ್ಗೆ ಎಂಟ್ರಿ ಆಗಬೇಕಾದ್ರೆ ಯಾವ ಆಧಾರದಲ್ಲಿ ನಾವು ಆ ಟ್ರೇಡ್ಗೆ ಎಂಟ್ರಿ ಆಗಬೇಕು ಅನ್ನೋದು ಡಿಸೈಡ್ ಮಾಡಬೇಕಾಗತ್ತೆ. ಇಲ್ಲಿ ಎರಡು ಮೆಥಡ್ಗಳಿದೆ, ಒಂದು ಡಿಸ್ಕ್ರಿಷನರಿ ಮೆಥಡ್, ಇನ್ನೊಂದು ರೂಲ್ ಬೇಸ್ಡ್ ಅಥವಾ ಅಲ್ಗೋ ಟ್ರೇಡಿಂಗ್ ಅಂತ ಕರಿತೀವಿ. ಡಿಸ್ಕ್ರಿಷನರಿ ಮೆಥಡಲ್ಲಿ ಏನಾಗುತ್ತೆ, ನಾವು ಚಾರ್ಟನ್ನು ನೋಡಿಕೊಂಡು ನಾವು ಡಿಸೈಡ್ ಮಾಡಿದಂಥ ಪ್ಯಾಟರ್ನ್ ಅಥವಾ ಚಾರ್ಟ್ ಸ್ಟ್ರಕ್ಚರ್ ಬಂದಾಗ ಅಲ್ಲಿ ನಾವು ಎಂಟ್ರಿ ಆಗುವಂಥದ್ದು. ಅಲ್ಗೋ ಟ್ರೇಡಿಂಗಲ್ಲಿ ಏನಾಗುತ್ತೆ ಅಥವಾ ರೂಲ್ ಬೇಸ್ಡ್ ಟ್ರೇಡಿಂಗಲ್ಲಿ ಏನಾಗುತ್ತೆ, ಆಲ್ರೆಡಿ ಒಂದು ಪ್ರೀ ಡಿಫೈನ್ಡ್ ಸೆಟ್ ಆಫ್ ರೂಲನ್ನು ನಾವು ಡಿಸೈಡ್ ಮಾಡಿರ್ತೀವಿ, ಅದಕ್ಕನುಗುಣವಾಗಿ ಟ್ರೇಡಿಂಗ್ ಡಿಸಿಷನನ್ನು ತೆಗೆದುಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ನಾನು ಇಂಟ್ರಾಡೇಗೆ ಒಂದು ಸಿಸ್ಟಮನ್ನು ರೆಡಿ ಮಾಡಬೇಕು ಅಂತಿದ್ರೆ ಫಸ್ಟ್ 15 ಮಿನಿಟ್ನ ತಗೊಳ್ತೀನಿ. ಫಸ್ಟ್ 15 ಮಿನಿಟ್ನ ಹೈ ಬ್ರೇಕ್ ಆದಾಗ ನಾನು ಬೈ ಮಾಡ್ತೀನಿ, ಅಥವಾ ಫಸ್ಟ್ 15 ಮಿನಿಟ್ನ ಲೋ ಬ್ರೇಕ್ ಆದಾಗ ನಾನು ಸೆಲ್ ಮಾಡ್ತೀನಿ. ಸೊ ಇದೇನಾಗುತ್ತೆ, ಒಂದು ರೂಲ್ ಬೇಸ್ಡ್ ಅಪ್ರೋಚ್ ಆಗುತ್ತೆ. ಇಲ್ಲಿ ಆಲ್ರೆಡಿ ಒಂದು ರೂಲನ್ನು ನಾನು ಸೆಟ್ ಮಾಡಿದ್ದೀನಿ. ನಾನು ಲೈವ್ ಮಾರ್ಕೆಟಲ್ಲಿ ತುಂಬ ಏನು ಅನಲೈಸ್ ಮಾಡಬೇಕಾಗಿಲ್ಲ. ನನಗೆ ಫಸ್ಟ್ 5 ಮಿನಿಟ್ ಹೈ ಲೋ ಗೊತ್ತಾದರೆ ಸಾಕು. ನೆಕ್ಸ್ಟ್ ನನ್ನ ಆ ಹೈ ಲೋ ಬ್ರೇಕ್ ಆದರೆ ನನ್ನ ಎಂಟ್ರಿ ಕಂಡೀಷನ್ ಟ್ರಿಗರ್ ಆಗುತ್ತೆ. ಸೊ ಇದು ರೂಲ್ ಬೇಸ್ಡ್ ಮೆಥಡ್ ಆಯಿತು. ಅದೇ ರೀತಿ ಡಿಸ್ಕ್ರಿಷನರಿ ಮೆಥಡಲ್ಲಿ ಯಾವುದೊಂದು ಬ್ರೇಕ್ಔಟ್ ಆದ ನಂತರ ನಾವು ಟ್ರೇಡಿಂಗನ್ನು ಮಾಡುವಂಥದ್ದು ಇರ್ಬೋದು, ಅಥವಾ ಯಾವುದೊಂದು ಚಾರ್ಟ್ ಪ್ಯಾಟರ್ನ್, ಡಬಲ್ ಬಾಟಮ್ ಇರ್ಬೋದು, ಟ್ರಯಾಂಗಲ್ ಪ್ಯಾಟರ್ನ್ ಇರ್ಬೋದು, ಈ ರೀತಿಯ ಚಾರ್ಟ್ ಪ್ಯಾಟರ್ನ್ ಬ್ರೇಕ್ಔಟ್ ಆದಾಗ ಟ್ರೇಡ್ಗೆ ಎಂಟ್ರಿ ಆಗೋದು ಇರ್ಬೋದು. ಸೊ ಈ ರೀತಿಯ ಟ್ರೇಡ್ಗೆ ಎಂಟ್ರಿ ಆಗಲಿಕ್ಕೆ ಒಂದಷ್ಟು ಲಾಜಿಕನ್ನು ನಾವು ಡಿಸೈಡ್ ಮಾಡಬೇಕಾಗತ್ತೆ. ಆ ಲಾಜಿಕ್ ಅಥವಾ ಆ ಎಂಟ್ರಿ ಟ್ರಿಗರ್ ಆದಾಗ ನಾವು ಟ್ರೇಡ್ಗೆ ಎಂಟ್ರಿ ಆಗಬೇಕಾಗತ್ತೆ. ನೆಕ್ಸ್ಟ್ ನಾವು ನಮ್ಮ ಸ್ಟಾಪ್ ಲಾಸ್ ಹಾಗೆ ಟಾರ್ಗೆಟ್ಗಳನ್ನು ಡಿಸೈಡ್ ಮಾಡಬೇಕಾಗತ್ತೆ. ಸೊ ನಾವು ಯಾವ ಆಧಾರದಲ್ಲಿ ಎಂಟ್ರಿ ಆಗ್ತೀವಿ ಅದೇ ಆಧಾರದಲ್ಲಿ ನಮ್ಮ ಸ್ಟಾಪ್ ಲಾಸನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ಸೊ ಸ್ಟಾಪ್ ಲಾಸ್ ಮಸ್ಟ್ ಇರಬೇಕಾಗತ್ತೆ. ಸೊ ಎಂಟ್ರಿ ಡಿಸೈಡ್ ಆಯಿತು, ಸ್ಟಾಪ್ ಲಾಸ್ ಡಿಸೈಡ್ ಆಯಿತು. ನೆಕ್ಸ್ಟ್ ಎಕ್ಸಿಟ್, ನೀವು ಟ್ರೈಲ್ ಮಾಡ್ಕೊಂಡು ಎಕ್ಸಿಟ್ ಆಗೋದಿರ್ಬೋದು ಅಥವಾ ನಿಮ್ಮ ಟಾರ್ಗೆಟನ್ನು ಡಿಸೈಡ್ ಮಾಡಿಕೊಂಡು ಎಕ್ಸಿಟ್ ಆಗೋದಿರ್ಬೋದು. ಈ ರೀತಿ ನೀವು ಎಂಟ್ರಿ ಲಾಜಿಕ್, ಟಾರ್ಗೆಟ್ ಲಾಜಿಕ್, ಅದೇ ರೀತಿ ಸ್ಟಾಪ್ ಲಾಸ್ ಲಾಜಿಕನ್ನು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಇದು ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ನ ಮೇನ್ ಲಾಜಿಕ್ ಆಗುತ್ತೆ. ಯಾವ ರೀತಿ ನೀವು ಯಾವುದೊಂದು ಟ್ರೇಡ್ಗೆ ಎಂಟ್ರಿ ಆಗ್ತೀರಿ, ಆ ಟ್ರೇಡನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತೀರಿ ಎನ್ನುವಂಥದ್ದು. ನೆಕ್ಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ರಿಸ್ಕ್ ಮ್ಯಾನೇಜ್ಮೆಂಟ್. ಯಾವುದೇ ಒಂದು ಟ್ರೇಡಿಂಗ್ ಸಿಸ್ಟಮ್ನ ಮೇನ್ ಪಿಲ್ಲರ್ ಅಂತ ಹೇಳ್ಬೋದು ಈ ರಿಸ್ಕ್ ಮ್ಯಾನೇಜ್ಮೆಂಟ್. 99% ಟ್ರೇಡರ್ಗಳು ಇಲ್ಲೇ ಫೇಲ್ ಆಗುವಂಥದ್ದು. ನಾವೇನು ಥಿಂಕ್ ಮಾಡ್ಕೊಂಡಿರ್ತೀವಿ, ಟ್ರೇಡಿಂಗಲ್ಲಿ ನಾವು ಪ್ರಾಫಿಟೇಬಲ್ ಆಗಿ ಇರಬೇಕು ಅಂತೇಳಿ ನಮ್ಮ ಹತ್ರ ಒಂದು ಸಾಲಿಡ್ ಟ್ರೇಡಿಂಗ್ ಸ್ಟ್ರಾಟಜಿ ಇರಬೇಕು ಅಂತ. ಬಟ್ ಇದು ಖಂಡಿತ ಅಲ್ಲ. ಒಂದು ಆ್ಯಾವ್ರೇಜ್ ಟ್ರೇಡಿಂಗ್ ಸ್ಟ್ರಾಟಜಿ ಇದ್ದರೂ ಕೂಡ ನಾವು ಪ್ರಾಪರಾಗಿ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡಿದ್ರೆ ನಾವು ಪ್ರಾಫಿಟೇಬಲ್ ಟ್ರೇಡರ್ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಸೊ ನಾವು ಯಾವುದನ್ನು ಟ್ರೇಡ್ ಮಾಡಿದಾಗ ಎಷ್ಟು ಬಾರಿ ವಿನ್ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ನಾವು ವಿನ್ ಆದಾಗ ಎಷ್ಟು ಅಮೌಂಟನ್ನು ಮಾಡಿದ್ವಿ, ಅದೇ ರೀತಿ ನಾವು ಕಳ್ಕೊಂಡಾಗ ಎಷ್ಟು ಅಮೌಂಟನ್ನು ಕಳ್ಕೊಂಡ್ವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವುದೊಂದು ಟ್ರೇಡಿಂಗ್ ಸ್ಟ್ರಾಟಜಿಯಲ್ಲಿ ನಾನು ಆಗಲೇ ಹೇಳಿದಾಗೆ ನೀವು ಟ್ರೇಡಿಂಗ್ ಎಂಟ್ರಿ ಆಗಲಿಕ್ಕೆ ಒಂದು ರೂಲ್ಸನ್ನು ಮಾಡ್ಕೊಂಡ್ರಿ, ನೆಕ್ಸ್ಟ್ ಸ್ಟಾಪ್ ಲಾಸನ್ನು ಸೆಟ್ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ನಿಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯಲ್ಲಿ 1:1 ರಿಸ್ಕ್ ರಿವಾರ್ಡ್ ಇತ್ತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು 1 ರೂಪಾಯಿ ಅರ್ನ್ ಮಾಡಿದರೆ 1 ರೂಪಾಯಿ ಕಳ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ನೀವು ಬ್ರೇಕ್ ಇವನಲ್ಲಿ ಇರಬೇಕಾದ್ರೆ 50% ಆಫ್ the time ನೀವು ರೈಟ್ ಆಗಬೇಕಾಗತ್ತೆ. ಅಂದರೆ 10 ಟ್ರೇಡನ್ನು ಮಾಡಿದರೆ 5 ಟ್ರೇಡಲ್ಲಿ ನೀವು ರೈಟ್ ಇದ್ದರೆ ಮಾತ್ರ ನೀವು ಅಟ್ಲೀಸ್ಟ್ ಬ್ರೇಕ್ ಇವನಲ್ಲಿ ಇರ್ತೀರಿ, ಪ್ರಾಫಿಟೇಬಲ್ ಅಲ್ಲ, ಬ್ರೇಕ್ ಇವನಲ್ಲಿ ಇರ್ತೀರಿ. ಅದೇ ರೀತಿ 1:2 ನೀವು ಕಳ್ಕೊಂಡಾಗ 1 ರೂಪಾಯಿ ಕಳ್ಕೊಳ್ತೀರಿ, ಅದೇ ರೀತಿ ನೀವು ಗೈನ್ ಮಾಡಿದಾಗ 2 ರೂಪಾಯಿಯನ್ನು ಗೈನ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಆಗ ನೀವು ಬ್ರೇಕ್ ಇವನಲ್ಲಿ ಇರಬೇಕು ಅಂತ ಹೇಳಿದ್ರೆ 33% ಆಫ್ the time win ಆದರೆ ಸಾಕು. ಈ ಹಿಂದೆ 50%ಲ್ಲಿತ್ತು, ನೀವು ನಿಮ್ಮ ರಿಸ್ಕ್ ರಿವಾರ್ಡನ್ನು ಸ್ವಲ್ಪ ಟ್ವೀಕ್ ಮಾಡಿದ್ರಿ, ಆಗ ನಿಮ್ಮ ವಿನ್ ರೇಷಿಯೋ ಕಡಿಮೆ ಆಯಿತು. ಅದೇ ರೀತಿ ನೀವು ಕಳ್ಕೊಂಡಾಗ 1 ರೂಪಾಯಿ ಕಳ್ಕೊಳ್ತೀರಿ, ಅರ್ನ್ ಮಾಡಿದಾಗ 3 ರೂಪಾಯಿನ ಅರ್ನ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ನೀವು 25% ಆಫ್ the time right ಇದ್ದರೆ ನೀವು ಬ್ರೇಕ್ ಇವನಲ್ಲಿ ಇರ್ತೀರಿ. ಸೊ ಈಗ ಡಿಸೈಡ್ ಮಾಡಿ, ನೀವು 50% ಆಫ್ the time right ಇರೋದು ಈಸಿನಾ ಅಥವಾ 25 to 30% of the time right ಇರೋದು ಈಸಿನಾ? Obviously 25 to 30% of the time right ಇರೋದು ಈಸಿ. ಸೊ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಪ್ರಾಪರಾಗಿ ಮಾಡಬೇಕಾಗತ್ತೆ. ನೀವು ಕಳ್ಕೊಂಡಾಗ ತುಂಬ ಕಡಿಮೆ ಅಮೌಂಟನ್ನು ಕಳ್ಕೊಳ್ಬೇಕಾಗತ್ತೆ. ಆಗ ಏನಾಗುತ್ತೆ, ನಿಮ್ಮ ಸೈಕಾಲಜಿ ಕೂಡ ಕಂಟ್ರೋಲಲ್ಲಿ ಇರುತ್ತೆ, ನೀವು ಲಾಸನ್ನು ತುಂಬ ಕಡಿಮೆ ಲಾಸನ್ನು ಮಾಡ್ಕೊಳ್ತೀರಿ ಅಂತ. ಬಟ್ ಮೆಜಾರಿಟಿ ಜನದ ಸೈಕಾಲಜಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಪ್ರತಿ ಟ್ರೇಡಲ್ಲಿ ನಾನು ಒಂದಷ್ಟು ಅರ್ನ್ ಮಾಡಿಕೊಂಡೇ ಬರಬೇಕು ಅಂತ. ಖಂಡಿತ ಇದು ಇಂಪಾರ್ಟೆಂಟ್ ಅಲ್ಲ. ನೀವು ಎಷ್ಟು ಬಾರಿ ವಿನ್ ಆದ್ರಿ, ಎಷ್ಟು ಬಾರಿ ಲಾಸನ್ನು ಮಾಡ್ಕೊಂಡ್ರಿ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ನೀವು 10 ಟ್ರೇಡಲ್ಲಿ ಒಂದು ಬಾರಿ ವಿನ್ ಆದರೂ ಕೂಡ 9 ಟ್ರೇಡಲ್ಲಿ ಮಾಡಿದಂಥ ಲಾಸನ್ನು ಆ ಒಂದು ಟ್ರೇಡ್ ರಿಕವರಿ ಮಾಡುತ್ತೆ ಅಂತ ಹೇಳಿದ್ರು ಕೂಡ ನಿಮ್ಮ ಟ್ರೇಡಿಂಗ್ ಸಿಸ್ಟಮ್ ಬೆಟರ್ ಇದೆ ಅಂತ ಅರ್ಥ. ಸೊ ನೀವು ವಿನ್ ರೇಷಿಯೋದ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ನಿಮ್ಮ ರಿಸ್ಕನ್ನು ಮ್ಯಾನೇಜ್ ಮಾಡೋದ್ರ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ಳಿ. ನೀವು ಲಾಸನ್ನು ಮಾಡ್ಕೊಂಡಾಗ ಎಷ್ಟು ಕಡಿಮೆ ಲಾಸಲ್ಲಿ ಹೊರಗೆ ಬರ್ತೀರಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದಾಗಿ ನೀವು ಪ್ರಾಫಿಟೇಬಲ್ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ಇಂಪಾರ್ಟೆಂಟ್ ಇರುವಂಥದ್ದು ನೀವು ಕಳ್ಕೊಂಡಾಗ ಕಡಿಮೆ ಅಮೌಂಟನ್ನು ಕಳ್ಕೊಳ್ಳುವಂಥದ್ದು, ಅರ್ನ್ ಮಾಡಿದಾಗ ವಿನ್ ಆದಾಗ ಜಾಸ್ತಿ ಅಮೌಂಟನ್ನು ವಿನ್ ಮಾಡಲಿಕ್ಕೆ ಟ್ರೈ ಮಾಡುವಂಥದ್ದು. ಸೊ ಇದರ ಮೇಲೆ ನಿಮ್ಮ ಟ್ರೇಡಿಂಗ್ ಸ್ಟ್ರಾಟಜಿ ಫೋಕಸ್ ಮಾಡಬೇಕಾಗತ್ತೆ. ಅದೇ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ನಿಮ್ಮ ಕ್ಯಾಪಿಟಲ್ ಎಷ್ಟು, ಆ ಕ್ಯಾಪಿಟಲ್ನ ಮೇಲೆ ನೀವು ಎಷ್ಟು ರಿಸ್ಕನ್ನು ತೆಗೆದುಕೊಳ್ತೀರಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೆಜಾರಿಟಿ ಜನ ಏನು ಮಾಡ್ತಾರೆ, ಈ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಪ್ರಾಪರ್ ಆಗಿ ಮ್ಯಾನೇಜ್ ಮಾಡದೆ ಟ್ರೇಡಿಂಗಲ್ಲಿ ಲಾಸನ್ನು ಮಾಡ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ತುಂಬ ಜನ ಆಪ್ಷನ್ ಬೈಯಿಂಗನ್ನು ಮಾಡ್ತಾರೆ. ಸೊ 1 ಲಕ್ಷ ಕ್ಯಾಪಿಟಲ್ ಇತ್ತು ಅಂದ ತಕ್ಷಣ ಆ 1 ಲಕ್ಷಕ್ಕೆ ಎಷ್ಟು ಆಪ್ಷನನ್ನು ಬೈ ಮಾಡಲಿಕ್ಕಾಗತ್ತೆ ಅಷ್ಟನ್ನು ಕೂಡ ಬೈ ಮಾಡುವಂಥದ್ದು. ಲಾಸ್ ಆದರೆ ಎಷ್ಟು ಹಣವನ್ನು ನಾನು ಕಳ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡೋದಿಲ್ಲ. 1 ಲಕ್ಷಕ್ಕೆ ಎಷ್ಟು ಕ್ವಾಂಟಿಟಿಯನ್ನು ಬೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಎಷ್ಟು ಲಾಟನ್ನು ಬೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ಬೈ ಮಾಡುವಂಥದ್ದು. ಹಾಗೆ ಮಾಡಿದಾಗ ನಾವು ಟ್ರೇಡಿಂಗಲ್ಲಿ ಪ್ರಾಫಿಟೇಬಲ್ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಾವು ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡ್ತಾ ಇಲ್ಲ. ನಾನು ಈ ಟ್ರೇಡಲ್ಲಿ ಕಳ್ಕೊಂಡ್ರೆ ಎಷ್ಟು ಅಮೌಂಟನ್ನು ಕಳ್ಕೊಳ್ಬೋದು, ಆ ಕಳ್ಕೊಂಡ ಅಮೌಂಟ್ ನೆಕ್ಸ್ಟ್ ಟ್ರೇಡಲ್ಲಿ ರಿಕವರಿ ಮಾಡಲಿಕ್ಕೆ ಸಾಧ್ಯನಾ ಅನ್ನೋದು ಥಿಂಕ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, 1 ಲಕ್ಷ ಅಮೌಂಟ್ ಇತ್ತು ಅಂತ ಇಟ್ಕೊಳ್ಳಿ, ಆಪ್ಷನ್ ಬೈಯಿಂಗನ್ನು ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಏನು ಮಾಡ್ತಾರೆ, 1 ಲಕ್ಷಕ್ಕೆ ಎಷ್ಟು ಸಾಧ್ಯನೋ ಅಷ್ಟನ್ನು ಕೂಡ ಬೈ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ನಾವು ಎಂಟ್ರಿ ಆದ ತಕ್ಷಣ ಕಂಪ್ಲೀಟ್ಲಿ ಮಾರ್ಕೆಟ್ ನಮ್ಮ ಅಗೇನೆಸ್ಟ್ ಆಯಿತು, ಪ್ರೀಮಿಯಮ್ 50% ಡೌನ್ ಆಯಿತು ಅಂತ ಇಟ್ಕೊಳ್ಳಿ. ಆಗ ನಾವು ಎಷ್ಟು ಕಳ್ಕೊಳ್ತೀವಿ? 50,000 ಕಳ್ಕೊಳ್ತೀವಿ. ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಕ್ಯಾಪಿಟಲ್ನ 50,000 ಕಳ್ಕೊಳ್ತೀವಿ. ಅದಕ್ಕೆ ಬದಲಾಗಿ ನನ್ನ ಹತ್ರ 1 ಲಕ್ಷ ಕ್ಯಾಪಿಟಲ್ ಇತ್ತು, ನಾನೇನು ಮಾಡ್ತೀನಿ, ಒಂದು ಲಾಟ್ ಆಪ್ಷನನ್ನು ಬೈ ಮಾಡ್ತೀನಿ. ಸೊ ನಾನು ಎಂಟ್ರಿ ಆಗ್ತೀನಿ, ಕಂಪ್ಲೀಟಾಗಿ ನನ್ನ ಅಗೇನೆಸ್ಟ್ ಮಾರ್ಕೆಟ್ ಮೂವ್ ಆಗುತ್ತೆ, ನಾನು 50%ನ್ನು ಕಳ್ಕೊಂಡ್ವಿ ಅಂತ ಇಟ್ಕೊಳ್ಳಿ. ಒಂದು ಲಾಟ್ ಆಪ್ಷನನ್ನು ಬೈ ಮಾಡಲಿಕ್ಕೆ ನನಗೆ ಕೇವಲ 20,000 ಸಾಕು ಅಂತ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ನಾನು ಎಷ್ಟು ಕಳ್ಕೊಳ್ತೀನಿ, ಕೇವಲ 10,000ವನ್ನು ಕಳ್ಕೊಳ್ತೀನಿ. ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ 20,000, 50% ಪ್ರೀಮಿಯಂ ಡೌನ್ ಆಯಿತು, ನಾನು 10,000ವನ್ನು ಕಳ್ಕೊಳ್ತೀನಿ. ಸೊ ನಾನು 1 ಲಕ್ಷ ಕ್ಯಾಪಿಟಲ್ಗೆ ಕಂಪೇರ್ ಮಾಡಿದಾಗ ನಾನು 10% ಕಳ್ಕೊಂಡೆ. ಅದೇ ರೀತಿ 1 ಲಕ್ಷವನ್ನು ಕಂಪ್ಲೀಟಾಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿದರೆ 50,000ನ್ನು ಕಳ್ಕೊಳ್ತಾ ಇದ್ದೆ. ಸೊ ನೆಕ್ಸ್ಟ್ ಕೇವಲ ಉಳಿಯುವಂಥದ್ದು ಏನಂದರೆ 50,000. ಆ 50,000ಇಂದ ಅಗೇನ್ 50,000 ನಾನು ಅರ್ನ್ ಮಾಡಬೇಕು ಅಂತ ಹೇಳಿದ್ರೆ 100% ರಿಟರ್ನನ್ನು ಮಾಡಬೇಕು. ಇನ್ ಕೇಸ್ ನಾನು ಕೇವಲ ಒಂದೇ ಲಾಟಲ್ಲಿ ಟ್ರೇಡ್ ಮಾಡಿ 10,000ನ್ನು ಕಳ್ಕೊಂಡಿದ್ರೆ ನನ್ನ 90,000 ಉಳಿತಾ ಇತ್ತು. 90,000 ಯೂಸ್ ಮಾಡಿಕೊಂಡು 10,000ನ್ನು ಮಾಡುವಂಥದ್ದು ಈಸಿ ಆಗುತ್ತೆ. ಮೆಜಾರಿಟಿ ಜನ ಲಾಸನ್ನು ಮಾಡ್ಕೊಳ್ಳುವಂಥದ್ದು ಈ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಫಾಲೋ ಮಾಡದೆ. ನೀವು ಕಳ್ಕೊಂಡಾಗ ಎಷ್ಟು ಅಮೌಂಟನ್ನು ಕಳ್ಕೊಳ್ತೀರಿ, ಆ ಕಳ್ಕೊಂಡ ಅಮೌಂಟನ್ನು ನೆಕ್ಸ್ಟ್ ಟ್ರೇಡಲ್ಲಿ ರಿಕವರಿ ಮಾಡಲಿಕ್ಕೆ ಸಾಧ್ಯನ ಎನ್ನುವಂಥ ಒಂದು ಥಿಂಕನ್ನು ಮಾಡಿ ನೀವು ಟ್ರೇಡ್ಗೆ ಎಂಟರ್ ಆದಾಗ ನೀವು ಈ ರೀತಿ ತಪ್ಪನ್ನು ಮಾಡೋದಿಲ್ಲ, ಪ್ರಾಪರ್ ಆದ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಮಾಡ್ತೀರಿ. ಸೊ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ ಇಂಪಾರ್ಟೆಂಟ್ ಇರುವಂಥದ್ದು ನನ್ನ ಕ್ಯಾಪಿಟಲ್ ಎಷ್ಟು, ಆ ಕ್ಯಾಪಿಟಲ್ನ ಎಷ್ಟು ಪರ್ಸೆಂಟೇಜನ್ನು ನಾನು ಈ ಟ್ರೇಡಲ್ಲಿ ಕಳ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ, ಆ ಕಳ್ಕೊಂಡಂಥ ಅಮೌಂಟನ್ನು ನೆಕ್ಸ್ಟ್ ರಿಕವರಿ ಮಾಡಲಿಕ್ಕೆ ಸಾಧ್ಯ ಆಗತ್ತಾ ಅನ್ನೋದನ್ನು ಥಿಂಕ್ ಮಾಡಿ ಪೊಸಿಷನ್ ಸೈಜಿಂಗನ್ನು ಮಾಡಬೇಕಾಗತ್ತೆ. ಈ ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರತಿಯೊಬ್ಬರಿಗೂ ಡಿಫ್ರೆಂಟ್ ಆಗ್ತಾ ಇರುತ್ತೆ. ಸೊ ನಮ್ಮ ಕ್ಯಾಪಿಟಲ್ನ ಮೇಲೆ ಇದನ್ನು ನಾವು ಡಿಸೈಡ್ ಮಾಡಬೇಕಾಗತ್ತೆ. ನಾನು ಫಾಲೋ ಮಾಡುವಂಥ ರಿಸ್ಕ್ ಮ್ಯಾನೇಜ್ಮೆಂಟ್ ಮೇ ಬಿ ನಿಮಗೆ ಅಪ್ಲೈ ಆಗದೇ ಇರ್ಬೋದು, ನಿಮ್ಮ ಕ್ಯಾಪಿಟಲ್ ಡಿಫ್ರೆಂಟ್ ಇರ್ಬೋದು. ಸೊ ನಿಮ್ಮ ಕ್ಯಾಪಿಟಲ್ಗೆ ಅನುಗುಣವಾಗಿ ನೀವೊಂದು ರೂಲ್ಸನ್ನು ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಪರ್ ಟ್ರೇಡ್ ನಾನು 1%ನ್ನು ಕಳ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ, ಅಥವಾ per trade 2%, per day 2%, ಈ ರೀತಿಯ ಒಂದು ಮೆಥಡನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಸೊ ಟ್ರೇಡಿಂಗ್ ಸ್ಟ್ರಾಟಜಿಯ ಲಾಜಿಕ್ ಆಯಿತು, ಅದರ ಮೇಲೆ ನೀವು ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ನ ಅಪ್ಲೈ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೀವು ಒಂದಷ್ಟು ಬ್ಯಾಕ್ ಟೆಸ್ಟನ್ನು ಮಾಡಬೇಕಾಗತ್ತೆ, ಫಾರ್ವರ್ಡ್ ಟೆಸ್ಟನ್ನು ಮಾಡಬೇಕಾಗತ್ತೆ. ಸೊ ಯಾವುದೊಂದು ಮೆಥಡನ್ನು ನೀವು ಡಿಸೈಡ್ ಮಾಡಿದ್ರಿ ಅಂದ ತಕ್ಷಣ ಆ ಮೆಥಡ್ ಪ್ರಾಫಿಟೇಬಲ್ ಮೆಥಡ್ ಆಗಿ ಇರಲೇಬೇಕು ಅಂತಿಲ್ಲ. ಸೊ ನೀವು ಚಾರ್ಟಲ್ಲಿ ಒಂದಷ್ಟು ನೋಡಬೇಕಾಗತ್ತೆ, ಈ ಹಿಂದೆ ಈ ಮೆಥಡ್ ವರ್ಕ್ ಆಗಿದೆಯಾ ಅಂತ. ಸೊ ನೀವು ರೂಲ್ ಬೇಸ್ಡ್ ಅಪ್ರೋಚನ್ನು ಫಾಲೋ ಮಾಡ್ತಾ ಇದ್ದೀರಿ ಅಂತ ಹೇಳಿ ತುಂಬ ಈಸಿ ಆಗುತ್ತೆ ಬ್ಯಾಕ್ ಟೆಸ್ಟನ್ನು ಮಾಡಲಿಕ್ಕೆ. ಸೊ ಒಂದಷ್ಟು ಬ್ಯಾಕ್ ಟೆಸ್ಟನ್ನು ಮಾಡ್ಬೋದು, ನೆಕ್ಸ್ಟ್ ಒಂದಷ್ಟು ಫಾರ್ವರ್ಡ್ ಟೆಸ್ಟನ್ನು ಕೂಡ ಮಾಡ್ಬೋದು, ಲೈವ್ ಮಾರ್ಕೆಟಲ್ಲಿ ಅಪ್ಲೈ ಮಾಡಿ ನೋಡ್ಬೋದು. ಸೊ ಓಕೆ, ಈ ಬ್ಯಾಕ್ ಟೆಸ್ಟ್ ಹಾಗೆ ಫಾರ್ವರ್ಡ್ ಟೆಸ್ಟಲ್ಲಿ ಸ್ಟ್ರಾಟಜಿ ಪ್ರಾಫಿಟೇಬಲ್ ಆಗಿದೆ, ಇದನ್ನು ಟ್ರೇಡ್ ಮಾಡ್ಬೋದು ಅನ್ಸಿದಾಗ ನೀವೇನು ಮಾಡ್ಬೋದು, ನೆಕ್ಸ್ಟ್ ಅದನ್ನು ರಿಯಲ್ ಮಾರ್ಕೆಟಲ್ಲಿ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಬರುವಂಥದ್ದು ಟ್ರೇಡ್ ಮ್ಯಾನೇಜ್ಮೆಂಟ್ ಹಾಗೆ ಪೊಸಿಷನ್ ಸೈಜಿಂಗ್, ಇದು ಇಂಪಾರ್ಟೆಂಟ್ ಆದ ಪಾರ್ಟ್. ನಮಗೆ ಬ್ಯಾಕ್ ಟೆಸ್ಟಲ್ಲಿ ಸ್ಟ್ರಾಟಜಿ ಎಷ್ಟು ಕೂಡ ಪ್ರಾಫಿಟನ್ನು ಕೊಟ್ಟಿರ್ಬೋದು, ಬಟ್ ಆ್ಯಕ್ಚುಲಾಗಿ ಟ್ರೇಡ್ ಮಾಡಿದಾಗ ಮಾತ್ರ ನಮ್ಮ ಸೈಕಾಲಜಿಗೆ ಅದು ಎಫೆಕ್ಟ್ ಆಗುವಂಥದ್ದು, ನಾವು ಒಂದಷ್ಟು ತಪ್ಪುಗಳನ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಟ್ರೇಡ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವುದೊಂದು ಸ್ಟ್ರಾಟಜಿಯನ್ನು ನೀವು ಬ್ಯಾಕ್ ಟೆಸ್ಟ್ ಮಾಡ್ತೀರಿ, ಇದು ಪ್ರಾಫಿಟೇಬಲ್ ಇದೆ, ಇದನ್ನು ರನ್ ಮಾಡ್ಬೋದು ಅಂತ ಅನಿಸಿದಾಗ ನೀವೇನು ಮಾಡಬೇಕಾಗುತ್ತೆ, ಮಿನಿಮಮ್ ಕ್ವಾಂಟಿಟಿಲಿ ಅದನ್ನು ರನ್ ಮಾಡಬೇಕಾಗುತ್ತೆ. ಕೆಲವರು ಏನು ಮಾಡ್ತಾರೆ, ಓಕೆ ಬ್ಯಾಕ್ ಟೆಸ್ಟಲ್ಲಿ ಇದು ತುಂಬ ಪ್ರಾಫಿಟನ್ನು ಕೊಟ್ಟಿದೆ, ನೆಕ್ಸ್ಟ್ ಪ್ರಾಫಿಟೇಬಲ್ ಆಗಿರುತ್ತೆ ಅಂತ ಇರುವ ಕ್ಯಾಪಿಟಲನ್ನೆಲ್ಲ ಒಟ್ಟಿಗೆ ಹಾಕ್ಕೊಳ್ತಾರೆ. ಇನ್ ಕೇಸ್ ನೀವು ಎಲ್ಲ ಕ್ಯಾಪಿಟಲನ್ನು ಹಾಕಿ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ರಿ, ನೀವು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ ನಂತರ ಆ ಸ್ಟ್ರಾಟಜಿ ಲಾಸನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ಆ ಲಾಸನ್ನು ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಸೈಕಾಲಜಿ ಎಫೆಕ್ಟ್ ಆಗುತ್ತೆ, ನೀವು ಅಲ್ಲಿ ಮಿಸ್ಟೇಕನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ಅದಕ್ಕೋಸ್ಕರ ಬ್ಯಾಕ್ ಟೆಸ್ಟಲ್ಲಿ ಎಷ್ಟೇ ಪ್ರಾಫಿಟನ್ನು ಕೊಡಲಿ ಆ ಸ್ಟ್ರಾಟಜಿ ಅಥವಾ ಎಷ್ಟೇ ಬೆಟರಾಗಿ ವರ್ಕ್ ಆಗ್ತಾ ಇರಲಿ, ನೀವು ಇನಿಷಿಯಲಿ ಅದನ್ನು ರಿಯಲ್ ಮಾರ್ಕೆಟಲ್ಲಿ ಅಪ್ಲೈ ಮಾಡುವಾಗ ಮಿನಿಮಮ್ ಪಾಸಿಬಲ್ ಕ್ವಾಂಟಿಟಿ ಅಥವಾ ಮಿನಿಮಮ್ ಪಾಸಿಬಲ್ ಲಾಟಲ್ಲಿ ಅದನ್ನು ಅಪ್ಲೈ ಮಾಡಬೇಕಾಗತ್ತೆ. ಮಿನಿಮಮ್ ಕ್ವಾಂಟಿಟಿನ ಟ್ರೇಡ್ ಮಾಡಿದಾಗ ನಿಮ್ಮ ಲಾಸ್ ಕೂಡ ಮಿನಿಮಮ್ ಅಲ್ಲಿ ಇರುತ್ತೆ, ಪ್ರಾಫಿಟ್ ಕೂಡ ಒಂದಷ್ಟು ಮಿನಿಮಮ್ ಅಲ್ಲಿ ಇರುತ್ತೆ. ನೀವು ಆ ನಿಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಗೆ ಸೆಟ್ ಆಗ್ತೀರಿ, ಅದಕ್ಕೆ ಯೂಸ್ ಟು ಆಗ್ತೀರಿ. ಸೊ ಈ ಮಿನಿಮಮ್ ಸ್ಟ್ರಾಟಜಿಯಲ್ಲಿ ಒಂದಷ್ಟು ಪ್ರಾಫಿಟ್ ಆದ ನಂತರ ನೆಕ್ಸ್ಟ್ ಗ್ರ್ಯಾಜುವಲಿ ನಿಮ್ಮ ಕ್ವಾಂಟಿಟಿಯನ್ನು ಇನ್ಕ್ರೀಸ್ ಮಾಡಬೇಕಾಗತ್ತೆ. ಈ ಕ್ವಾಂಟಿಟಿ ಇನ್ಕ್ರೀಸನ್ನು ಮಾಡುವಾಗಲೂ ಕೂಡ ಒಂದಷ್ಟು ತಪ್ಪುಗಳನ್ನು ಮಾಡ್ತೀರಿ. ಫಾರ್ ಎಕ್ಸಾಂಪಲ್, ನೀವು ಒಂದು ತಿಂಗಳು ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತೀರಿ, ನಿಮಗೆ ಒಂದಷ್ಟು ಒಳ್ಳೆ ಪ್ರಾಫಿಟ್ ಬಂತು. ಸೊ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನನ್ನ ಸ್ಟ್ರಾಟಜಿ ಪ್ರಾಫಿಟೇಬಲ್ ಆಗಿದೆ, ಪ್ರಾಫಿಟನ್ನು ಕೊಡ್ತಾ ಇದೆ, ನೆಕ್ಸ್ಟ್ ನಾನು ಫುಲ್ ಕ್ವಾಂಟಿಟಿಯಲ್ಲಿ ಟ್ರೇಡನ್ನು ಮಾಡ್ಬೋದು ಅಂತ. ಸೊ ಇಷ್ಟು ದಿನ ಒಂದು ಲಾಟಲ್ಲಿ ಮಾಡ್ತಾ ಇದ್ರಿ ಅಂತ ಇಟ್ಕೊಳ್ಳಿ, ನೆಕ್ಸ್ಟ್ ಇಮಿಡಿಯೇಟ್ಲಿ ನೀವು 10 ಲಾಟ್ಗೆ ಶಿಫ್ಟ್ ಆಗ್ತೀರಿ. ಒಂದು ತಿಂಗಳು ಆದ ನಂತರ 10 ಲಾಟ್ಗೆ ಶಿಫ್ಟ್ ಆದಾಗ ಏನಾಗುತ್ತೆ, ಮೇ ಬಿ ಒಂದೆರಡು ಲಾಸ್ ಆಗ್ಬೋದು. ಆಗೇನಾಗುತ್ತೆ, ನೀವು ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿರ್ತೀರಿ, ನಿಮ್ಮ ಲಾಸ್ ದೊಡ್ಡದಿರುತ್ತೆ. ನೀವು ಒಂದು ತಿಂಗಳು ಒಂದು ಲಾಟಲ್ಲಿ ಏನು ಪ್ರಾಫಿಟನ್ನು ಮಾಡಿರ್ತೀರಿ, ಅದು ನಿಮ್ಮ ಎರಡೇ ಟ್ರೇಡಲ್ಲಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಎಷ್ಟೇ ಬೆಟರಾಗಿ ಪರ್ಫಾರ್ಮ್ ಮಾಡಿದ್ರು ಇಮಿಡಿಯೇಟ್ಲಿ ನೀವು ನಿಮ್ಮ ಕ್ವಾಂಟಿಟಿಯನ್ನು ಇನ್ಕ್ರೀಸ್ ಮಾಡ್ಲಿಕ್ಕೆ ಹೋಗಬೇಡಿ, ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡಿ. ಯಾವ ರೀತಿ ಅಂದರೆ, ನೆಕ್ಸ್ಟ್ ನೀವು ಕ್ವಾಂಟಿಟಿಯನ್ನು ಇನ್ಕ್ರೀಸ್ ಮಾಡ್ತೀರಿ, ಇನ್ ಕೇಸ್ ಲಾಸ್ ಆದರೂ ಆ ಲಾಸ್ ನೀವು ಹಿಂದೆ ಏನು ಪ್ರಾಫಿಟನ್ನು ಮಾಡಿರ್ತೀರಿ ಆ ಪ್ರಾಫಿಟಿಂದನೇ ಹೋಗಬೇಕು ಹೊರತು ನಿಮ್ಮ ಕ್ಯಾಪಿಟಲಿಂದ ಹೋಗಬಾರ್ದು. ಆ ರೀತಿ ನಿಮ್ಮ ಟ್ರೇಡ್ ಮ್ಯಾನೇಜ್ಮೆಂಟ್ ಅಥವಾ ಪೊಸಿಷನ್ ಸೈಜಿಂಗನ್ನು ನೀವು ಡಿಸೈಡ್ ಮಾಡಬೇಕಾಗತ್ತೆ. ಆ ರೀತಿ ನೆಕ್ಸ್ಟ್ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ತಾ ಹೋಗಬೇಕಾಗತ್ತೆ. ಪ್ರಾಫಿಟ್ ಆಯಿತು ಅಂದ ತಕ್ಷಣ ಇಮಿಡಿಯೇಟ್ಲಿ ನಿಮ್ಮ ಪೊಸಿಷನ್ ಸೈಜಿಂಗನ್ನು ಇನ್ಕ್ರೀಸ್ ಮಾಡಿದಾಗ ಏನಾಗುತ್ತೆ, ಮೇ ಬಿ ನೆಕ್ಸ್ಟ್ ಲಾಸ್ ಆದಾಗ ಆ ಲಾಸನ್ನು ಮ್ಯಾನೇಜ್ ಮಾಡಲಿಕ್ಕೆ ನಿಮ್ಮ ಸೈಕಾಲಜಿ ಸೆಟ್ ಆಗಿರೋದಿಲ್ಲ. ಸೊ ಇಂಪಾರ್ಟೆಂಟ್ ಇರುವಂಥದ್ದು ಸೈಕಾಲಜಿ ಪಾರ್ಟ್, ರಿಯಲ್ ಆಗಿ ಟ್ರೇಡನ್ನು ಮ್ಯಾನೇಜ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇರುವಂಥದ್ದು. ಸೊ ರಿಯಲ್ ಆಗಿ ಟ್ರೇಡನ್ನು ಪ್ರಾಪರಾಗಿ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಟ್ರೇಡನ್ನು ಮಾಡ್ತಾ ಇರಬೇಕಾಗುತ್ತೆ. ಅದೇ ರೀತಿ ಟ್ರೇಡಿಂಗ್ ಸ್ಟ್ರಾಟಜಿಯಲ್ಲಿ ಏನೆಲ್ಲ ರೂಲ್ಸನ್ನು ಸೆಟ್ ಮಾಡಿದ್ರಿ, ಎಂಟ್ರಿ ಲಾಜಿಕ್ ಇರ್ಬೋದು, ಎಕ್ಸಿಟ್ ಲಾಜಿಕ್ ಇರ್ಬೋದು, ಅದೇ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟ್ ರೂಲ್ ಇರ್ಬೋದು, ಇದನ್ನು ಫಾಲೋ ಮಾಡಬೇಕಾಗತ್ತೆ. ಇದನ್ನು ತಪ್ಪಿಯೂ ಕೂಡ ಮಿಸ್ ಮಾಡಬಾರ್ದು. ಆಗ ಮಾತ್ರ ಅಲ್ಲಿ ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ರೂಲ್ಸನ್ನು ಮಿಸ್ ಮಾಡಿದ್ರಿ, ಮಿಸ್ಟೇಕನ್ನು ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ಖಂಡಿತ ಅಲ್ಲಿ ಪ್ರಾಫಿಟೇಬಲ್ ಆಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಾಪರ್ ಆದ ರೂಲನ್ನು ಫಾಲೋ ಮಾಡಬೇಕಾಗತ್ತೆ ಟ್ರೇಡ್ ಮ್ಯಾನೇಜ್ಮೆಂಟನ್ನು ಮಾಡುವಾಗ. ನೆಕ್ಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ಟ್ರೇಡ್ ಲಾಗನ್ನು ಮೇಂಟೈನ್ ಮಾಡುವಂಥದ್ದು. ಇದು ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯನ್ನು ರಿವ್ಯೂ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನು ಏನು ಟ್ರೇಡನ್ನು ಮಾಡಿದೆ, ರೂಲನ್ನು ಫಾಲೋ ಮಾಡಿದಿನ, ಅಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದಿನ, ಪ್ರಾಫಿಟ್ ಮಾಡಿದಿನ, ಲಾಸ್ ಮಾಡಿದ್ರೆ ಅನ್ನೋದನ್ನು ಲಾಗ್ ಮಾಡ್ತಾ ಹೋಗಬೇಕಾಗತ್ತೆ. ಪ್ರತಿದಿನ ಪ್ರತಿ ಟ್ರೇಡನ್ನು ಎಂಟ್ರಿ ಮಾಡಿಕೊಂಡು ಒಂದು ರೆಕಾರ್ಡನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಇದನ್ನು ಮೇಂಟೈನ್ ಮಾಡ್ತಾ ಹೋದಾಗ ಏನಾಗುತ್ತೆ, ನಾವು ವೀಕೆಂಡಲ್ಲಿ ಅಥವಾ ಮಂತ್ ಎಂಡಲ್ಲಿ ಅದನ್ನು ಅನಲೈಸ್ ಮಾಡಿದಾಗ ನಾವು ಎಲ್ಲಿ ಮಿಸ್ಟೇಕ್ ಮಾಡಿದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಇನ್ ಕೇಸ್ ಮಿಸ್ಟೇಕ್ ಇದ್ದರೆ ಆ ಮಿಸ್ಟೇಕನ್ನು ರೆಕ್ಟಿಫೈ ಮಾಡಲಿಕ್ಕೆ ಈ ಟ್ರೇಡಿಂಗ್ ಲಾಗ್ ಹೆಲ್ಪ್ ಆಗುತ್ತೆ. ನಾನು ಒಂದು ತಿಂಗಳ ಹಿಂದೆ ಏನು ಟ್ರೇಡ್ ಮಾಡಿದ್ದೆ ಅಂತ ಗೊತ್ತೇ ಇಲ್ಲದಿದ್ದರೆ ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯನ್ನು ಬೆಟರ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದರಿಂದ ಒಂದಷ್ಟು ಡಾಟಾ ಕಲೆಕ್ಷನ್ ಆಗುತ್ತೆ. ಈ ಡಾಟಾವನ್ನು ನೆಕ್ಸ್ಟ್ ಅನಲೈಸ್ ಮಾಡಿಕೊಂಡು ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯನ್ನು ನಾವು ಬೆಟರ್ ಮಾಡ್ಕೊಳ್ಬೋದು. ಮೇ ಬಿ ಒಂದಷ್ಟು ನಾವು ಓವರ್ ಟ್ರೇಡಿಂಗ್ ಮಾಡ್ತಾ ಇದ್ದಿರ್ಬೋದು, ಆ ಓವರ್ ಟ್ರೇಡಿಂದಾಗಿ ಒಂದಷ್ಟು ಲಾಸ್ ಮಾಡ್ಕೊಂಡಿರ್ಬೋದು. ನೆಕ್ಸ್ಟ್ ಡಾಟಾವನ್ನು ಅನಲೈಸ್ ಮಾಡಿದಾಗ ಇದು ಗೊತ್ತಾಗುತ್ತೆ. ನೆಕ್ಸ್ಟ್ ನಾವು ಓವರ್ ಟ್ರೇಡಿಂಗನ್ನು ಕಡಿಮೆ ಮಾಡ್ಬೋದು. ಅದೇ ರೀತಿ ನಮ್ಮ ಓಲ್ಡ್ ಟ್ರೇಡ್ಗಳನ್ನು ಅನಲೈಸ್ ಮಾಡಿಕೊಂಡು ನಮ್ಮ ಸ್ಟ್ರಾಟಜಿಯನ್ನು ಬೆಟರ್ ಮಾಡಲಿಕ್ಕೆ ಈ ಟ್ರೇಡಿಂಗ್ ಲಾಗ್ ಹೆಲ್ಪ್ ಆಗುತ್ತೆ. ಸೊ ಒಂದು ಲಾಗನ್ನು ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯನ್ನು ಬೆಟರ್ ಮಾಡಲಿಕ್ಕೆ. ಸೊ ಈ ರೀತಿಯ ಒಂದು ಪ್ರಾಪರ್ ಮೆಥಡನ್ನು ಫಾಲೋ ಮಾಡಿಕೊಂಡು ನೀವು ಟ್ರೇಡನ್ನು ಮಾಡಿದಾಗ ಮಾತ್ರ ಅಲ್ಲಿ ಪ್ರಾಫಿಟೇಬಲ್ ಆಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ, ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಿಮ್ಮ ಹತ್ರ ಯಾವುದೇ ಟ್ರೇಡಿಂಗ್ ಮೆಥಡ್ ಇಲ್ಲ ಅಂತ ಹೇಳಿದ್ರೆ ಈ ಮೆಥಡನ್ನು ಫಾಲೋ ಮಾಡಿಕೊಂಡು ಒಂದು ಟ್ರೇಡಿಂಗ್ ಸಿಸ್ಟಮನ್ನು ಡೆವಲಪ್ ಮಾಡಿ ಅದನ್ನು ಅಟ್ಲೀಸ್ಟ್ ಒಂದು 3 ತಿಂಗಳು 6 ತಿಂಗಳು ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಟ್ರೇಡಿಂಗಲ್ಲಿ ಯಾವ ರೀತಿಯ ಬದಲಾವಣೆ ಆಗ್ತಾ ಇದೆ ಅಂತ. ತುಂಬ ಜನ ಟ್ರೇಡಿಂಗ್ ಸ್ಟ್ರಾಟಜಿ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಬೋದು. ನಾನು ಆಗಲೇ ಹೇಳಿದಾಗೆ ಟ್ರೇಡಿಂಗ್ ಸ್ಟ್ರಾಟಜಿ ತುಂಬ ಇಂಪಾರ್ಟೆಂಟ್ ಅಲ್ಲ, ಅದೊಂದು ಸ್ಮಾಲ್ ಪಾರ್ಟ್ ಅಷ್ಟೇ. ಸಿಂಪಲ್ ರೂಲನ್ನು ಫಾಲೋ ಮಾಡ್ಕೊಂಡು ನಾವು ಎಂಟ್ರಿ ಎಕ್ಸಿಟ್ ರೂಲನ್ನು ಡಿಸೈಡ್ ಮಾಡ್ಕೊಳ್ಬೋದು. ಇಂಪಾರ್ಟೆಂಟ್ ಇರುವಂಥದ್ದು ರಿಸ್ಕ್ ಮ್ಯಾನೇಜ್ಮೆಂಟ್ ಹಾಗೆ ಟ್ರೇಡ್ ಮ್ಯಾನೇಜ್ಮೆಂಟ್. ಇದರ ಮೇಲೆ ಹೆಚ್ಚು ಫೋಕಸನ್ನು ಮಾಡಿ ಪ್ರಾಫಿಟೇಬಲ್ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.